ನಾಲ್ಕನೆಯ ಅಧ್ಯಾಯ. ಧ್ಯಾನ. ಕಪ್ಪು ಮೋಡದಂತೆ ಗಾಢ ಕಾಂತಿಯುಕ್ತಳಾಗಿರುವ, ಕಣ್ಣ ನೋಟದಿಂದಲೇ ಶತ್ರು ಸಮೂಹಕ್ಕೆ ಭಯವನ್ನುಂಟು ಮಾಡುತ್ತಿರುವ, ಶಿರದಲ್ಲಿ ಬಾಲಚಂದ್ರನನ್ನು ಧರಿಸಿರುವ, ಕೈಗಳಲ್ಲಿ ಶಂಖ, ಚಕ್ರ, ಕೃಪಾಣ, ತ್ರಿಶೂಲಗಳನ್ನು ಹಿಡಿದಿರುವ, ತ್ರಿಲೋಚನೆಯಾದ ಸಿಂಹವನ್ನೇರಿ ಕುಳಿತಿರುವ, ತನ್ನ ತೇಜಸ್ಸಿನಿಂದ ತ್ರಿಭುವನಗಳನ್ನೇ ಬೆಳಗುತ್ತಿರುವ, ಸಿದ್ಧಿಕಾಮರಿಂದ ಸೇವೆಗೊಳಗಾಗಿರುವ, ದೇವತೆಗಳಿಂದ ಸುತ್ತುವರಿಯಲ್ಪಟ್ಟಿರುವ ಜಯ ಎಂಬ ಹೆಸರುಳ್ಳ ದುರ್ಗಾದೇವಿಯನ್ನು ಧ್ಯಾನಿಸೋಣ. ಜಗನ್ಮಾತೆ ಎದುರು ನತಮಸ್ತಕರಾದ ದೇವತೆಗಳು. ಋಷಿಯು ಇಂತೆಂದನು. ಅತ್ಯಂತ ವೀರ್ಯಶಾಲಿಯಾಗಿದ್ದರೂ ದುರಾತ್ಮನಾಗಿದ್ದ ಮಹಿಷಾಸುರ ಮತ್ತು ಆತನ ರಾಕ್ಷಸ ಸೇನೆ ದೇವಿಯಿಂದ ಸಂಹರಿಸಲ್ಪಟ್ಟ ಮೇಲೆ ದೇವತೆಗಳು ಪೂರ್ಣ ಹರ್ಷಚಿತ್ತರಾಗಿದ್ದರು. ದೇವಗಣದ ನಾಯಕ ಇಂದ್ರನೊಂದಿಗೆ ಇತರೆ ದೇವ ಪ್ರಮುಖರು ಜಗನ್ಮಾತೆಯ ಮುಂದೆ ಕತ್ತು ಬಗ್ಗಿಸಿ ನಿಂತಿದ್ದರು. ಸಂತೋಷದಿಂದ ರೋಮಾಂಚನದಿಂದ ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದ ಅವರು ದೇವಿಯನ್ನು ಹೀಗೆ ಸ್ತುತಿಸಿದರು. ಸಮಸ್ತ ದೇವಗಣಗಳ ಶಕ್ತಿ ಸಮೂಹದ ಮೂರ್ತಿಯಾದ ದೇವಿಯ ಆತ್ಮಶಕ್ತಿಯಿಂದ ಈ ಜಗತ್ತು ವ್ಯಾಪ್ತವಾಗಿದೆ. ಅಂತಹ ದೇವಿಯಾದ ಸಮಸ್ತ ದೇವ ಮಹರ್ಷಿಗಳಿಗೆ ಪೂಜ್ಯಳಾದ ಅಂಬಿಕೆಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತೇನೆ. ಆ ಮಹಾಮಾತೆ ನಮಗೆ ಶುಭವನ್ನುಂಟು ಮಾಡಲಿ. ಯಾವ ಮಹಾಮಾತೆಯ ಪ್ರಭಾವವನ್ನು, ಬಲವನ್ನು ಭಗವಾನ್ ವಿಷ್ಣು, ಬ್ರಹ್ಮ, ರುದ್ರರಿಗೂ ವರ್ಣಿಸಲು ಸಾಧ್ಯವಿಲ್ಲವೋ ಅಂತಹ ಚಂಡಿಕಾದೇವಿಯು ಇಡೀ ಪ್ರಪಂಚವನ್ನು ಕಾಪಾಡುವುದಕ್ಕೋಸ್ಕರ ಅಮಂಗಳದಿಂದ ಎದುರಾಗುವ ಭಯವನ್ನು ಪರಿಹರಿಸುವ ಮನಸ್ಸು ಮಾಡಲಿ. ಯಾವ ದೇವಿಯು ಪುಣ್ಯವಂತರ ಮನೆಯಲ್ಲಿ ಲಕ್ಷ್ಮೀ ಸ್ವರೂಪಳಾಗಿರುವಳೋ, ಪಾಪಿಗಳ ನಿವಾಸದಲ್ಲಿ ಅಲಕ್ಷ್ಮಿಯಾಗಿರುವಳೋ, ಸುಸಂಸ್ಕೃತರ ಹೃದಯದಲ್ಲಿ ನಿಶ್ಚಯ ಬುದ್ಧಿಯಾಗಿರುವಳೋ, ಸಜ್ಜನರಲ್ಲಿ ಶ್ರದ್ಧೆಯಾಗಿರುವಳೋ, ಸದ್ವಂಶಜರಲ್ಲಿ ಲಜ್ಜೆಯಾಗಿರುವಳೋ ಅಂತಹ ದೇವಿಗೆ ನಮಸ್ಕರಿಸುತ್ತೇವೆ. ಅಮ್ಮ ದೇವಿ, ಪ್ರಪಂಚವನ್ನು ಕಾಪಾಡು. ಅಮ್ಮ, ಕಲ್ಪನೆಗೆ ಮೀರಿದ ನಿನ್ನ ರೂಪವನ್ನಾಗಲಿ, ಅಸುರ ನಾಶಕಾರಿಯಾದ ನಿನ್ನ ಮಹಾಪರಾಕ್ರಮವನ್ನಾಗಲಿ, ದೇವಾಸುರಗಣಗಳ ಯುದ್ಧದಲ್ಲಿ ನೀನು ತೋರಿದ ಅತ್ಯದ್ಭುತಗಳನ್ನಾಗಲಿ ನಾನು ಹೇಗೆ ಬಣ್ಣಿಸಲಿ? ಸಮಸ್ತ ಜಗತ್ತಿಗೆ ಕಾರಣ ನೀನೇ. ನೀನು ತ್ರಿಗುಣ ಸ್ವರೂಪಳಾದರೂ ಅವುಗಳ ದೋಷಗಳಿಂದ ಬಾಧಿತಳಾಗಿಲ್ಲ.
ಹರಿಹರಾದಿಗಳು ನಿನ್ನನ್ನು ಅರಿಯಲಾರರು. ನೀನು ಅಪಾರಳು. ನೀನು ಸರ್ವರಿಗೂ ಆಶ್ರಯದಾತಳು. ಈ ಜಗತ್ತು ನಿನ್ನ ಅಂಶ ಮಾತ್ರ. ನೀನು ಅವ್ಯಾಕೃತಳು. ನೀನೇ ಈ ಪ್ರಕೃತಿಯ ಮೂಲ. ಎಲ್ಲದರ ಮೂಲವೂ ನೀನೇ. ಅಮ್ಮ, ಯಜ್ಞಗಳನ್ನು ಮಾಡುವಾಗ ಸ್ವಾಹಾಕಾರದಿಂದ ಎಲ್ಲ ದೇವತೆಗಳು ತೃಪ್ತಿಯನ್ನು ಹೊಂದುತ್ತಾರೆ. ನೀನು ಸ್ವಾಹಾಕಾರ ಸ್ವರೂಪಿಣಿ. ಹಾಗೆಯೇ ಪಿತೃಗಣಗಳಿಗೆ ತೃಪ್ತಿಯನ್ನುಂಟು ಮಾಡುವ ಸ್ವದಾಕಾರವೂ ನೀನೇ. ಅಮ್ಮ, ಮುಕ್ತಿಯನ್ನು ನೀಡುವ ಅತಿ ಕಠಿಣ ವ್ರತವಾದ ಜಿತೇಂದ್ರಿಯರು ತತ್ವಸಾರವನ್ನರಿತಿರುವ ದೋಷರಹಿತರಾದ ಮುನಿಗಳು ಕಲಿಯುತ್ತಿರುವ ಅನುಸರಿಸುತ್ತಿರುವ ಆ ಪರಾವಿದ್ಯೆಯೇ ನೀನು. ನೀನು ಶಬ್ದ ಸ್ವರೂಪಿಣಿ. ಪರಮ ಪರಿಶುದ್ಧವಾದ ಋಗ್ವೇದ ಯಜುರ್ವೇದಗಳನ್ನು ನಿನ್ನನ್ನೇ ಆಶ್ರಯಿಸಿವೆ. ಗೀತೆಯಂತಿರುವ ರಮ್ಯವಾದ ಪದಗುಚ್ಛಗಳಿಂದ ಕೂಡಿರುವ ಸಾಮವೇದಕ್ಕೂ ನೀನೇ ಆಶ್ರಯದಾತೆ. ಪ್ರಕಾಶ ಸ್ವರೂಪಳು, ವೇದಮಾತೆಯು, ಷಡ್ಗುಣಗಳೆಂಬ ಐಶ್ವರ್ಯಗಳಿಂದ ತುಂಬಿಕೊಂಡಿರುವ ಭಗವತಿಯೂ ನೀನೇ. ಜಗತ್ತನ್ನು ಪಾಲಿಸಲು ಬೇಕಾದ ಲೌಕಿಕ ಜ್ಞಾನವೂ ನೀನೇ. ಜಗತ್ತಿನ ಸಕಲ ದುಃಖಹಾರಿಣಿಯೂ ನೀನೇ. ಯಾವುದರಿಂದ ಸಕಲ ಶಾಸ್ತ್ರಗಳ ಸಾರವನ್ನು ಅರಿಯಬಹುದೋ ಆ ಮೇಧಾಶಕ್ತಿಯೂ ನೀನೇ. ದುರ್ಗಮವಾದ ಸಂಸಾರ ಸಾಗರವನ್ನು ದಾಟಿಸುವ ದುರ್ಗಾದೇವಿಯೂ ನೀನೇ. ಯಾರ ಸಂಗದ ಹಂಗೂ ಇಲ್ಲದ ಅಸಂಗಗಳು ನೀನು. ಮಧುಕೈಟಭರ ಶತ್ರುವಾದ ವಿಷ್ಣುವಿನ ಹೃದಯವಾಸಿನಿಯಾದ ಲಕ್ಷ್ಮಿಯೂ ನೀನೇ. ಜಟೆಯಲ್ಲಿ ಚಂದ್ರನನ್ನು ಧರಿಸಿರುವ ಶಿವನೊಂದಿಗೆ ಇರುವ ಗೌರಿಯೂ ನೀನೇ. ಮಂದಹಾಸವನ್ನು ತುಂಬಿಕೊಂಡು ನಿರ್ಮಲವಾಗಿರುವ ಪೂರ್ಣಚಂದ್ರನಂತೆ ಸುಂದರ ಸ್ವರ್ಣ ಕಾಂತಿಯನ್ನು ತುಳುಕಿಸುತ್ತಿರುವ ನಿನ್ನ ಮುಖವನ್ನು ನೋಡಿದ ಮೇಲೆಯೂ ಆಕ್ರೋಶಭರಿತನಾಗಿ ಮಹಿಷಾಸುರ ನಿನ್ನ ಮೇಲೆ ದಾಳಿ ಮಾಡಿದ್ದು ನಿಜಕ್ಕೂ ಪರಮಾಶ್ಚರ್ಯ. ಓ ಜಗಜ್ಜನನಿ, ಕೋಪಿತೆಯಾಗಿ ಹುಬ್ಬುಗಂಟಿಕ್ಕಿಕೊಂಡು ಭಯಂಕರವಾಗಿದ್ದ ಆಗಷ್ಟೇ ಹುಟ್ಟುತ್ತಿರುವ ಚಂದ್ರನ ತೇಜಸ್ಸನ್ನು ಹೊಮ್ಮಿಸುತ್ತಿದ್ದ ನಿನ್ನ ಮುಖವನ್ನು ನೋಡಿದ ಮೇಲೆಯೂ ಮಹಿಷಾಸುರ ಪ್ರಾಣ ಬಿಡಲಿಲ್ಲವೆಂದರೆ ಅದನ್ನು ವಿಚಿತ್ರವೆಂದೇ ಹೇಳಬೇಕಾಗುತ್ತದೆ. ಕುಪಿತಗೊಂಡು ಘೋರ ಸ್ವರೂಪಿಯಾಗಿರುವ ಯಮನನ್ನು ನೋಡಿದ ನಂತರವೂ ಬದುಕುಳಿಯಬಲ್ಲವರಾರು? ದೇವಿಯೇ, ಶಾಂತಳಾಗು. ಪರಮಸ್ವರೂಪಳಾದ ನೀನು ಶಾಂತಳಾದರೂ ಅದು ಈ ಜಗದ ಉದ್ಧಾರಕ್ಕಾಗಿ.
ಕೋಪಿತೆಯಾದರೆ ವಂಶಗಳನ್ನು ಸಮೂಲ ನಾಶ ಮಾಡುವೆ. ಮಹಿಷಾಸುರನ ಅಪಾರ ಸೇನೆ ನಿರ್ಮೂಲಗೊಂಡಿರುವುದನ್ನು ಈಗ ತಾನೇ ನೋಡಿದ ನಮಗೆ ಈ ವಿಷಯ ಪೂರ್ಣ ಮನದಟ್ಟಾಗಿದೆ. ನೀನು ಯಾರ ಮೇಲೆ ಸಂತೋಷಗೊಳ್ಳುತ್ತೀಯೋ, ಅವರು ಏಳಿಗೆ ಹೊಂದಲೆಂದು ಹರಸುತ್ತೀಯೋ ಅವರು ಎಲ್ಲ ದೇಶಗಳಲ್ಲಿ ಗೌರವಿಸಲ್ಪಡುತ್ತಾರೆ. ಸಂಪತ್ತು, ಯಶಸ್ಸು ಅವರದಾಗುತ್ತದೆ. ಅವರಿಗೆ ಧರ್ಮಾರ್ಥ, ಕಾಮ, ಮೋಕ್ಷಗಳೆಲ್ಲವೂ ಲಭಿಸುತ್ತವೆ. ಅವರು ಪತ್ನಿ, ಪತಿ, ಮಕ್ಕಳು, ಸೇವಕರೊಂದಿಗೆ ಧನ್ಯ ಬಾಳನ್ನು ಬದುಕುತ್ತಾರೆ. ದೇವಿ, ಪುಣ್ಯಜೀವಿಯೊಬ್ಬ ನಿರಂತರವಾಗಿ ಧರ್ಮಕ್ಕನುಸಾರವಾಗಿ ನ್ಯಾಯವಾದ ಕೆಲಸಗಳನ್ನು ಮಾಡುತ್ತಾನೆ. ಅನಂತರ ನಿನ್ನ ಅನುಗ್ರಹದಿಂದ ಸ್ವರ್ಗ ಪ್ರವೇಶ ಮಾಡುತ್ತಾನೆ. ನೀನು ತ್ರಿಲೋಕಗಳಲ್ಲಿಯೂ ಅನುಗ್ರಹಿಸುವ ಶಕ್ತಿಯಾಗಿದ್ದೀಯ. ಅಮ್ಮ ದುರ್ಗೆ, ನಿನ್ನನ್ನು ಸ್ಮರಿಸಿದರೆ ಎಲ್ಲ ಜೀವಿಗಳಲ್ಲಿನ ಭಯವನ್ನು ನಿವಾರಿಸುತ್ತೀಯ. ಸುಖವಾಗಿರುವವರು ಸ್ಮರಿಸಿದರೆ ಅವರಿಗೆ ಪರಮ ಸದ್ಬುದ್ಧಿಯನ್ನೇ ಕೊಡುತ್ತೀಯ. ದಾರಿದ್ರ್ಯ, ದುಃಖ, ಭೀತಿಗಳನ್ನು ನಿವಾರಿಸುವ ಜಗನ್ಮಾತೆಯೇ, ಜೀವ ಜಗತ್ತಿನ ಸಕಲ ಜೀವಿಗಳ ಹಿತಕ್ಕಾಗಿ ನಿನ್ನಷ್ಟು ದಯೆ ತೋರುವವರು ಇನ್ನಾರು ಇರಲು ಸಾಧ್ಯ? ಅಸುರರು ನಾಶವಾದರೆ ಇಡೀ ಜಗತ್ತು ನೆಮ್ಮದಿಯಾಗಿರುತ್ತದೆ. ಅವರು ಶಾಶ್ವತವಾಗಿ ನರಕದಲ್ಲೇ ನರಳುವಂತಹ ಪಾಪ ಮಾಡಿದ್ದರೂ ಅವರೊಂದಿಗೆ ನೀನು ಯುದ್ಧ ಮಾಡಿದ್ದೀಯ. ನಿನ್ನಿಂದ ಮಡಿದು ಸ್ವರ್ಗವನ್ನು ಪಡೆಯಲಿ ಎನ್ನುವುದೇ ನಿನ್ನ ಉದ್ದೇಶ. ಇದು ಪರಮ ಸತ್ಯ. ದೃಷ್ಟಿ ಮಾತ್ರದಿಂದಲೇ ಎಲ್ಲ ಅಸುರರನ್ನೂ ಧೂಳಿಪಟ ಮಾಡುವ ಶಕ್ತಿ ಹೊಂದಿದ್ದರೂ ನೀನು ಹಾಗೇಕೆ ಮಾಡುವುದಿಲ್ಲ? ಅದಕ್ಕೂ ಒಂದು ಕಾರಣವಿದೆ. ರಾಕ್ಷಸರು ನಿನ್ನನ್ನು ಶತ್ರುವೆಂದು ಪರಿಗಣಿಸಿದರೂ ನಿನ್ನ ಆಯುಧಗಳ ಸ್ಪರ್ಶದಿಂದ ಪವಿತ್ರರಾಗಿ ಸದ್ಗತಿ ಹೊಂದಲಿ ಎನ್ನುವುದು ನಿನ್ನ ಆಶಯ. ಅಂತಹ ಪಾಪಿಗಳ ವಿಚಾರದಲ್ಲೂ ನಿನ್ನ ಪಾರವಿಲ್ಲದ ಕರುಣೆ ಅನನ್ಯ. ನೀನು ಖಡ್ಗವನ್ನು ಝಳಪಿಸುತ್ತಿದ್ದಾಗ ಅದರ ಅತ್ಯುಗ್ರ ತೇಜಸ್ಸಿನಿಂದ, ನಿನ್ನ ಶೂಲದ ತುದಿಯಿಂದ ಚಿಮ್ಮುತ್ತಿದ್ದ ಕಾಂತಿಯಿಂದ ಆ ರಕ್ಕಸರು ಕುರುಡಾಗಲಿಲ್ಲ. ಅದಕ್ಕೆ ಕಾರಣವೇನು ಗೊತ್ತಾ? ಆ ಹೊತ್ತಿನಲ್ಲಿ ಅವರು ಅಮೃತೋಪಮ ಕಿರಣಗಳಿಂದ ಚಂದ್ರನಂತೆ ಹೊಳೆಯುತ್ತಿದ್ದ ನಿನ್ನ ಮುಖವನ್ನೇ ನೋಡುತ್ತಿದ್ದದ್ದು. ಹೇ ದೇವಿ, ದುಷ್ಟರ ದುರ್ನಡತೆಯನ್ನು ಇಲ್ಲ ಮಾಡುವ ಶಕ್ತಿ ನಿನ್ನದು. ನಿನ್ನ ರೂಪ ಕಲ್ಪಿಸಿಕೊಳ್ಳಲೂ ಅಸಾಧ್ಯ, ಹೋಲಿಕೆಗೆ ನಿಲುಕದ್ದು. ನಿನ್ನ ಪರಾಕ್ರಮದ ಕುರಿತು ಏನು ಹೇಳುವುದು? ದೇವತೆಗಳ ಪರಾಕ್ರಮವನ್ನಡಗಿಸಿದ ಅಸುರರನ್ನೇ ಮಟ್ಟ ಹಾಕಬಲ್ಲ ತಾಯಿ ನೀನು. ಶತ್ರುಗಳ ಬಗ್ಗೆಯೂ ನಿನ್ನಿಂತಹ ದಯೆಯನ್ನು ತೋರಿದ್ದೀಯ.
ನಿನ್ನ ಪರಾಕ್ರಮವನ್ನು ಯಾವುದರೊಂದಿಗೆ ಹೋಲಿಸಲು ಸಾಧ್ಯ? ಒಂದೇ ಕಾಲದಲ್ಲಿ ಶತ್ರುಗಳನ್ನು ಭೀತಿಗೊಳಿಸುವ ಅಷ್ಟೇ ಮನೋಹರವಾಗಿಯೂ ಪ್ರಕಟವಾಗುವ ನಿನ್ನ ಸೌಂದರ್ಯವನ್ನು ಬೇರೆಲ್ಲಿ ಕಾಣಲು ಸಾಧ್ಯ? ಅಮ್ಮ ವರದಾತೆ, ಹೃದಯದಲ್ಲಿ ಕೃಪೆಯ ಸಮುದ್ರವನ್ನೇ ಇಟ್ಟುಕೊಂಡು ಸಮರದಲ್ಲಿ ಪರಮ ನಿಷ್ಠೂರಿಯಾಗಿ ಗೋಚರಿಸುವ ಈ ಗುಣಗಳನ್ನು ನಿನ್ನಲ್ಲಿ ಮಾತ್ರ ಕಾಣುತ್ತಿದ್ದೇವೆ. ಶತ್ರುಗಳನ್ನು ನಾಶ ಮಾಡಿ ಮೂಜಗವನ್ನು ರಕ್ಷಿಸಿದ್ದೀಯ. ಯುದ್ಧದಲ್ಲಿ ಸಾವನ್ನಪ್ಪಿ ಶತ್ರು ಸೈನ್ಯವೂ ನಿನ್ನಿಂದಲೇ ಸ್ವರ್ಗ ಪ್ರವೇಶ ಮಾಡಿದೆ. ಉನ್ಮತ್ತರಾಗಿ ಕಾಡುತ್ತಿದ್ದ ಅಸುರರಿಂದ ನಮಗುಂಟಾಗಿದ್ದ ಭಯವೂ ಹೋಗಿದೆ. ನಿನಗೆ ನಮಸ್ಕಾರ. ಅಮ್ಮ ಅಂಬಿಕೆ, ನಿನ್ನ ಶೂಲದ ಮೂಲಕ, ಖಡ್ಗದಿಂದ, ಘಂಟಾನಾದದಿಂದ, ಬಿಲ್ಲಿನ ಟಂಕಾರದಿಂದ ನಮ್ಮನ್ನು ರಕ್ಷಿಸು. ಹೇ ಚಂಡಿಕೆ ಈಶ್ವರಿ, ನಿನ್ನ ಶೂಲಾಯುಧವನ್ನು ತಿರುಗಿಸುತ್ತಾ ನಮ್ಮನ್ನು ಪೂರ್ವ ಪಶ್ಚಿಮಗಳಲ್ಲಿ, ಉತ್ತರ ದಕ್ಷಿಣಗಳಲ್ಲಿ ಕಾಪಾಡು. ತ್ರಿಲೋಕಗಳಲ್ಲಿ ಹಬ್ಬಿ ವಿರಾಜಿಸುತ್ತಿರುವ ನಿನ್ನ ಸೌಮ್ಯ ರೂಪದಿಂದ, ಅದೇ ವೇಳೆ ನಿನ್ನ ಪರಮ ಘೋರ ರೂಪಗಳಿಂದ ನಮ್ಮನ್ನು, ಸಮಸ್ತ ಜಗತ್ತನ್ನು ರಕ್ಷಿಸು. ಹೇ ಅಂಬಿಕೆ, ನಿನ್ನ ಕೈಗಳ ಸಂಗ ಪಡೆದಿರುವ ಖಡ್ಗ, ಶೂಲ, ಗದೆಗಳಿಂದ, ಇತರ ಅಸ್ತ್ರಗಳಿಂದ ನಮ್ಮನ್ನು ಎಲ್ಲ ಕಡೆಗಳಲ್ಲಿಯೂ ರಕ್ಷಿಸು. ಸುಮೇಧ ಋಷಿ ಹೇಳುತ್ತಾನೆ, ಹೀಗೆ ದೇವತೆಗಳಿಂದ ಸ್ತುತಿಸಲ್ಪಟ್ಟ ಜಗನ್ಮಾತೆ ನಂದನವನದಲ್ಲಿ ಅರಳಿದ ದಿವ್ಯ ಕುಸುಮಗಳಿಂದ ಗಂಧಾದಿಗಳಿಂದ ಪೂಜಿಸಲ್ಪಟ್ಟಳು. ಎಲ್ಲ ದೇವತೆಗಳಿಂದ ಭಕ್ತಿ ಧೂಪದ ಮೂಲಕ ಪೂಜಿತಳಾದ ದೇವಿಯು ಪ್ರಸನ್ನಗೊಂಡಳು. ನಮಸ್ಕಾರ ಮಾಡಿ ನಿಂತುಕೊಂಡಿದ್ದ ಆ ದೇವತೆಗಳನ್ನು ಕುರಿತು ಹೀಗೆಂದಳು: ನಿಮಗೇನು ಬೇಕೋ ಅದನ್ನು ಕೇಳಿ. ನಿಮ್ಮ ಸ್ತುತಿಯಿಂದ ಪೂಜೆಗೊಳಗಾಗಿರುವ ನಾನದನ್ನು ಪ್ರೀತಿಯಿಂದಲೇ ಕೊಡುತ್ತೇನೆ. ದೇವತೆಗಳು ಉತ್ತರಿಸಿದರು, ಭಗವತಿಯಾದ ನಿನ್ನಿಂದ ನಮಗೆ ಬೇಕಾದದ್ದೆಲ್ಲವೂ ಸಿಕ್ಕಿದೆ. ಇನ್ನು ಕೇಳಬೇಕಾಗಿರುವುದು ಏನೂ ಉಳಿದಿಲ್ಲ. ನಮ್ಮ ಶತ್ರುವಾದ ಮಹಿಷಾಸುರ ಹತನಾದ ಮೇಲೆ ಕೇಳಲು ಬಾಕಿ ಏನಿಲ್ಲ. ಹೀಗಿದ್ದರೂ ನಮಗೆ ವರವನ್ನು ಕೊಡಲೇಬೇಕೆಂಬ ಇಚ್ಛೆ ನಿನಗಿದ್ದರೆ, ಓ ಮಹೇಶ್ವರಿಯೇ, ನಮಗೆ ಎದುರಾಗುವ ಆಪತ್ತುಗಳನ್ನೆಲ್ಲ ನಿನ್ನನ್ನು ಸ್ಮರಿಸಿದ ಕೂಡಲೇ ನಾಶ ಮಾಡು. ನೆಲ್ಲಿಕಾಯಿಯಂತೆ ಸುಂದರ ಮುಖವನ್ನು ಹೊಂದಿ ಅಮಲಾನನೇ ಎಂದು ಕರೆಸಿಕೊಂಡಿರುವ ಜಗನ್ಮಾತೆಯೇ, ಯಾರು ನಿನ್ನನ್ನು ಮೇಲಿನ ಸ್ತೋತ್ರಗಳಿಂದ ಸ್ತುತಿಸುವರೋ ಅವರ ಐಶ್ವರ್ಯ, ವೈಭವ, ಧನ, ಪತ್ನಿ, ಪತಿ, ಸಂಪತ್ತುಗಳನ್ನು ಸದಾ ವರ್ಧಿಸುತ್ತಿರುವಂತೆ ಅನುಗ್ರಹಿಸು. ಸುಮೇಧ ಋಷಿ ಮುಂದುವರಿದು ಹೇಳುತ್ತಾನೆ, ರಾಜನ್, ಹೀಗೆ ದೇವತೆಗಳು ತಮಗಾಗಿ ಜಗತ್ತಿನ ಹಿತಕ್ಕಾಗಿ ಮಾಡಿದ ಪ್ರಾರ್ಥನೆಯಿಂದ ಪ್ರಸನ್ನಳಾದ ಭದ್ರಕಾಳಿ ಹಾಗೆಯೇ ಆಗಲಿ ಎಂದು ವರವನ್ನಿತ್ತು ಅಂತರ್ಧಾನಳಾದಳು. ಅಯ್ಯ ರಾಜ, ಆ ದೇವಿಯು ತ್ರಿಲೋಕಗಳ ಹಿತಕ್ಕಾಗಿ ದೇವತೆಗಳ ಶರೀರದಿಂದ ಹೇಗೆ ಹುಟ್ಟಿ ಬಂದಳೆಂಬುದನ್ನು ನಿನಗೆ ಹೇಳಲಾಗಿದೆ. ಪುನಃ ಆಕೆ ದುಷ್ಟ ದೈತ್ಯರ ಶುಂಭ ನಿಶುಂಭರ ವಧೆಗಾಗಿಯೂ ಲೋಕರಕ್ಷಣೆಗಾಗಿಯೂ ದೇವತೆಗಳಿಗೆ ಉಪಕಾರಿಣಿಯಾದ ಗೌರಿ ರೂಪದಿಂದ ಹೇಗೆ ಹುಟ್ಟಿದಳು ಎನ್ನುವುದನ್ನೂ ಹೇಳುತ್ತೇನೆ, ಅದನ್ನೂ ಕೇಳು. ಸಾವರ್ಣಿಕ ಮನ್ವಂತರದ ಮಾರ್ಕಂಡೇಯ ಪುರಾಣದ ದೇವಿ ಮಹಾತ್ಮೆ ಎಂಬ ಚರಿತ್ರೆಯ ಜಗನ್ಮಾತೆ ಎದುರು ನತಮಸ್ತಕರಾದ ದೇವತೆಗಳು ಎಂಬ ನಾಲ್ಕನೆಯ ಅಧ್ಯಾಯ ಸಂಪೂರ್ಣವಾಯಿತು.